ಬಂಧುಗಳೇ, ಈಗಾಗಲೇ ಬಿಕ್ಕು ಸಂಘದ ವತಿಯಿಂದ ಈ ಯಾತ್ರೆ ದೊಡ್ಡ ಯಾತ್ರೆಯನ್ನು ಬುದ್ಧ ವಿಹಾರದಿಂದ ಈಗ ಯೂನಿವರ್ಸಿಟಿ ಗೇಟಿನ ಹತ್ತಿರ ತಲುಪಿದೆ. ಮತ್ತೆ ಎಲ್ಲರೂ ಬುದ್ಧನ ಆಸ್ತಿ ಇದೆ, ಅದರ ದರ್ಶನ ತಗೋಬೇಕು. ಬಿಕ್ಕು ಸಂಘಕ್ಕೆ ಹೂಗುಚ್ಚಿ ಹಾಕಿ ಅವರನ್ನು ಸ್ವಾಗತಿಸಬೇಕು. ಈ ಒಂದು ರ್ಯಾಲಿಯನ್ನು ಸತತವಾಗಿ ಒಂದು ತಿಂಗಳ ಈ ಒಂದು ಪಾದಯಾತ್ರೆಯನ್ನು ಮುಂದುವರೆಯಲಿದೆ.
ಏ
ಅದಕ್ಕೆ ಯಾರಿಗಾದರೂ ದಾನವನ್ನು ನೀಡದಿದ್ದರೆ ಬುದ್ಧನ ಆಸ್ತಿಯನ್ನು ಇದೆ ಮತ್ತು ಯಾರಿಗಾದರೂ ದಾನ ಕೊಡದಿದ್ದರೆ ತಾವು ಧಮ್ಮ ಪೆಟ್ಟಿಗೆಯಲ್ಲಿ ದಾನವನ್ನು ದಾನವನ್ನು ಆ ಪೆಟ್ಟಿಗೆಯಲ್ಲಿ ನೀಡಬೇಕೆಂದು ಕೇಳುತ್ತೇನೆ.
ಕಾಲ್ ಬೀಳೋದ್ ಬ್ಯಾಡ್ರಿ, ಬರೇ ಹೂವು ಹಾಕ್ರಿ ಸಾಕು. ಸರ್ ಹಿಂಗೆ ಸೈಡಿಗೆ ತೋರ್, ಸೈಡಿಗೆ ತೋರ್, ಸೈಡಿಗೆ ಸೈಡಿಗೆ ಸೈಡಿಗೆ
ಯಾ ಬಿಕ್ಕು ಸಂಘದ ಕೈಯಲ್ಲಿ ತಾವು ದಾನ ಕೊಡೋದು ಬೇಡ. ಒಂದು ಧಮ್ಮ ಪೆಟ್ಟಿಗೆ ಇದೆ, ಆ ಧಮ್ಮ ಪೆಟ್ಟಿಗೆಯಲ್ಲಿ ತಮ್ಮ ದಾನವನ್ನು ನೀಡಿ ಬಂತೇಜಿಗಳಿಗೆ ಸ್ವಾಗತವನ್ನು ಕೋರಬೇಕು. ಸುಮಾರು ಐವತ್ತು ಬಂತೇಜಿಯವರು ಬಂತೇಜಿಯವರ ದಯವಿಟ್ಟು ನೀವು ನೀವು ಸಾಲಾಗಿ ನಿಲ್ಲಬೇಕು.
ಸರ್ ಸೈಡ್ ಆರ್ ಹಂಗೆ ಬಂದ್ ಬಂದು
ದಯವಿಟ್ಟು ಎಲ್ಲರೂ ಸಾಲಾಗಿ ನಿಂತು ಅವರನ್ನು ಸ್ವಾಗತ ಕೋರಬೇಕು. ಮತ್ತೆ ಈ ವ್ಯಾನ್ ನಲ್ಲಿ ಬುದ್ಧನ ಆಸ್ತಿ ಇದೆ, ಅದನ್ನು ತಾವು
ಫಾಸ್ಟ್ ಫಾಸ್ಟ್
ಎಲ್ಲಾ ಬಂತೇಜಿಗಳಿಗೆ ತಾವು ಹೂಗುಚ್ಚ ಮುಖಾಂತರ ಸ್ವಾಗತವನ್ನು ಕೋರಬೇಕು.
ಸರ್ ನಡಿ.
ಈ ವ್ಯಾನ್ ನಲ್ಲಿ ಬುದ್ಧನ ಆಸ್ತಿ ಇದೆ, ತಾವೆಲ್ಲರೂ ಬುದ್ಧನ ಆಸ್ತಿ ದರ್ಶನವನ್ನು ತೆಗೆದುಕೊಳ್ಳಬೇಕು. ಆಗಲೂ ಕೂಡ ಬುದ್ಧನ ಆಸ್ತಿಯ ದರ್ಶನವನ್ನು ತೆಗೆದುಕೊಳ್ಳಬೇಕು.
ಎಲ್ಲರೂ ಬುದ್ಧನ ಆಸ್ತಿಯನ್ನು ನಮಸ್ಕರಿಸಿ, ಯಾರಿಗಾದರೂ ದಾನ ಕೊಡದಿದ್ದರೆ ಆ ದಾನ ಪೆಟ್ಟಿಗೆಯಲ್ಲಿ ತಾವು ದಾನವನ್ನು ನೀಡಿ ಸ್ವೀಕರಿಸಬೇಕು. ನಿಮ್ಮ ನಿಮ್ಮನಿಗೋಸ್ಕರವಾಗಿ ಇಡೀ ಥೈಲ್ಯಾಂಡ್ ದೇಶದಿಂದ, ಅನೇಕ ದೇಶದಿಂದ ಸುಮಾರು ಐವತ್ತು ಜನ ಧಮ್ಮ ಬಂತೇಜಿಗಳು ಈ ಒಂದು ರ್ಯಾಲಿಯಲ್ಲಿ ಭಾಗವಹಿಸಿದ್ದಾರೆ. ಅದಕ್ಕೆ ತಾವೆಲ್ಲರೂ ಈ ಬುದ್ಧನ ಆಸ್ತಿಯನ್ನು ಸ್ವಾಗತಿಸಿ.
होते आज जुळे जगताशी प्रेमाचे नाते.